ಎಲ್ಲರಿಗೂ ನಮಸ್ಕಾರ ಮೈ ಫುಡ್ ಆ್ಯಂಡ್ ಸ್ಪಿರಿಚ್ಯಾಲಿಟಿ ಚಾನಲ್ಗೆ ಸ್ವಾಗತ ಸ್ನೇಹಿತರೆ ನಾನು ಇವತ್ತು ತುಂಬ ರುಚಿ ಮತ್ತು ಕ್ರಿಸ್ಪಿಯಾಗಿರುವಂಥ ಸಮೋಸ ಮಾಡೀನಿ ಯಾವ ಥರ ಮಾಡೀನಿ ಅಂತ ಬರೀ ತೋರಿಸ್ತೀನಿ ನೋಡಿರಿ ಒಂದು ಬೌಲ್ ಮೈದಾ ಹಿಟ್ಟು ತಗೊಂಡಿನಿ ನಿಮಗೆ ನಿಮ್ಮ ಮನೆಯವ್ರು ಎಷ್ಟು ಅದೀರಿ ಅದ್ರ ಮೇಲೆ ನೀವು ಕ್ವಾಂಟಿಟಿ ತಗೋರಿ ಹಿಟ್ಟು ಅದಕ್ಕೆ ಒಂದು ಚಟ್ಲಿ ಉಪ್ಪು ಹಾಕೊಳಕೊಂತೀನಿ ಆಮೇಲೆ ಒಂದು ಎರಡು ಸ್ಪೂನು ಕಾಯಿಸಿದ ಎಣ್ಣೆ ಹಾಕೋರಿ ಸ್ವಲ್ಪ ಎಣ್ಣೆ ಕಾಯಿಸಿ ಹಾಕ್ಸಿದ್ರಂದ್ರೆ ಸಮೋಸ ಫುಲ್ ಕ್ರಿಸ್ಪಿ ಹಾಕ್ತಾವೆ ಇಲ್ಲಾಂದ್ರೆ ಬರೀ ಮೈದಾ ಹಿಟ್ಟನ್ನ ಹಾತ್ಕೊಂಡ್ಬಿಟ್ರಂದ್ರೆ ಮೆತ್ತಗೆ ಬಿಡ್ತಾವೆ ಆಮೇಲೆ ಸಾಫ್ಟ್ ಆಗಿಬಿಡ್ತಾವಲ್ಲ ಅದಕ್ಕೆ ಬಿರಿಸಿ ಬಿರಿಸ್ ಹಾಕ್ಬೇಕು ಕ್ರಿಸ್ಪಿ ಆಗಬೇಕಂತಂದ್ರೆ ಎಣ್ಣೆ ಹಾಕೋರಿ ಆಮೇಲೆ ಒಂದು ಹಾಫ್ ಸ್ಪೂನು ಅಜ್ವಾಯ್ ಹಾಕೋರಿ ನಿಮ್ಗೆ ಟೇಸ್ಟು ನಿಮ್ಗೆ ಇಷ್ಟ ಇಲ್ಲ ಜೀರಿಗೆ ಹಾಕೋಬೋದು ಅಜವಾಯ್ನಲ್ಲಿ ಬ್ಯಾಡಪ್ಪ ಅಂತಂದ್ರೆ ಅಜ್ವಾಯನ್ ಒಳ್ಳೇದು ಆರೋಗ್ಯಕ್ಕೆ ನೋಡಿರಿ ಸ್ವಲ್ಪ ಸ್ವಲ್ಪ ನೀರು ಹಾಕುವಂಥ ಹಿಟ್ಟನ್ನು ಪುರಿ ಹಿಟ್ಟು ಥರ ಗಟ್ಟಿಗೆ ನಾದ್ಕೊರಿ ಅಂದರೆ ನಿಮ್ಗೆ ಕೈಯಾಗ ಸಮೋಸ ತುಂಬಕ್ಕನ ಕಂಫರ್ಟಬಲ್ ಆಗುತ್ತೆ ಸಾಫ್ಟ್ ಆಗೋ ತುಂಬಕ್ಕೆ ಕಂಫರ್ಟಬಲ್ ಆಗೋಲ್ಲ ನೋಡಿರಿ ಗಟ್ಟಿಗೆ ನಾದಿ ಒಂದು ನೋಡಿರಿ ಅಷ್ಟು ಗಟ್ಟಿ ನಾದಿ ನಾನು ಈ ಥರ ಗಟ್ಟಿಗೆ ನಾಳೆ ಒಂದು ಹತ್ತು ಹದಿನೈದು ನಿಮಿಷ ಎತ್ತಿಟ್ಬಿಡ್ರಿ ಈಗ ಸಮೋಸಕ್ಕೆ ಬೇಕಾದಂಥ ಮಸಾಲೆ ಪದಾರ್ಥಗಳನ್ನು ಕೂರ್ಕೊಂಡು ರೆಡಿ ಇಟ್ಕೊಳ್ಳೋಣ ಅಲ್ಲಿವರಿಗೆ ನಾ ಏನಿದ್ದೀತಿ ಒಂದು ಸ್ಪೂನು ಧನಿಯಾ ಅಂದರೆ ಹವೀಜ ಒಂದು ಸ್ಪೂನು ಜೀರಿಗೆ ಮತ್ತು ಒಂದು ಸ್ಪೂನು ಒಂದು ಅಥವಾ ಒಂದು ಅರ್ಧ ಸ್ಪೂನು ಸೋಂಪು ಬಡಿ ಸೊಪ್ಪು ಹಾಕುತ್ತೀವಲ್ಲ ಅವನ್ನು ಎಲ್ಲಾನು ಸಣ್ಣ ಉರಿಯೊಳಗೆ ಇಟ್ಕೊಂಡು ಒತ್ತಲಾರ್ದಂಗೆ ಅವನ್ನು ಹುರ್ಕೋರಿ ಚೆಂದಾಗಿ ಕ್ರಿಸ್ಪಿ ಆಗೋಂಗೆ ಹುರ್ಕೋರಿ ಒತ್ತಿಸ್ಕೊಬಾರ್ದು ಗ್ಯಾಸ್ ಜೋರಿಟ್ಟು ಸಣ್ಣ ಉರಿಯೊಳಗೆ ಇಟ್ಕೊಂಡು ನೋಡಿರಿ ಈ ಥರ ಹೊಗ್ಗಿ ಬರೋಕ್ಕೊಂತಾರೆ ಸ್ವಲ್ಪ ಕೆಂಪಾದ್ರೆ ಸಾಕು ಇವು ಹುರಿದ ನಂತರ ಸ್ವಲ್ಪ ನೋಡಿರಿ ತಣ್ಣಗಾದವು ಈಗ ನಾನು ಇದನ್ನು ತರಿ ತರಿಯಾಗಿ ಸ್ವಲ್ಪ ರುಬ್ಕೊತೀನಿ ಮಿಕ್ಸರ್ಗೆ ಹಾಕ್ಕೊತೀನಿ ಅದು ಫೈನ್ ಪೌಡ್ರ್ ಅಂತಂದ್ರೆ ಅಷ್ಟು ರುಚಿ ಬರಲ್ಲ ಬಾಯಾಗ ಬಾಯಾಗ ಒಂದು ಸ್ವಲ್ಪ ಸಮೋಸದ ಜೊತೆ ಹಳು ಕಳೆದ ಬಂದರೆ ರುಚಿ ಇರುತ್ತೆ ನೋಡಿರಿ ನಾನು ಹಾಕೊಂಡೀನಿ ಹೌದಾ ಸ್ವಲ್ಪ ಉರುಟು ಊರುಟಿಗೆ ಹಾಕೊಂಡಿನಿ ಈ ಥರ ಹಾಕೋರಿ ಒಂದು ಪ್ಯಾನ್ಗೆ ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ ಆಲೂ ಮಾಡ್ಕೊಳ್ಳೋಕೆ ಇದು ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತಲ್ಲ ಅದಕ್ಕೆ ನಾನೊಂದು ದೊಡ್ಡ ಸ್ಪೂನ್ ಇಲ್ಲ ಎರಡು ಸ್ಪೂನ್ ಅಂದ್ರೆ ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಕೊಂಡಿನಿ ಇದಕ್ಕೆ ಈಗೇನು ಮಾಡ್ತಂದ್ರೆ ನಾ ಮೊದಲು ರುಬ್ಬಿ ಇಟ್ಕೊಂಡಿದ್ರು ಮಸಾಲೆನ ಪೌಡ್ರ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಮಸಾಲೆ ಹಾಕ್ಕೊರಿ ಒಂದೂವರೆ ಸ್ಪೂನ್ ಹಾಕ್ಕೊಳ್ಕೊತೀನಿ ಆಮೇಲೆ ಇದನ್ನು ಸ್ವಲ್ಪ ಎಣ್ಣೆಯೊಳಗೆ ಮಿಕ್ಸ್ ಮಾಡ್ಕೋರಿ ಅಂದ್ರೆ ಸ್ವಲ್ಪ ಎಣ್ಣೆಯೊಳಗೆ ಅದು ಸ್ಮೆಲ್ಲು ಮಸಾಲೆ ಸ್ಮೆಲ್ಲೆಲ್ಲ ಹೋಗ್ತೈತಿ ಎಣ್ಣೆ ಒಂದು ಒಂದೆರಡು ನಿಮಿಷ ಮಿಕ್ಸ್ ಮಾಡ್ಕೊಂಡ್ಬಿಟ್ರಂದ್ರೆ ಸ್ಮೆಲ್ ಮಸಾಲೆ ಸ್ಮೆಲ್ ಫ್ರೈ ಆಗುತ್ತೆ ಆಮೇಲೆ ಖಾರಕ್ಕೋಸ್ಕರ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಹಾಕೊಳ್ಕೊತೀನಿ ನೀವು ಹಸಿಮೆಣಸಿನ್ಕಾಯಿ ಬ್ಯಾಡಪ್ಪ ಅಂತಂದ್ರೆ ಬರೀ ಅಚ್ಚ ಖಾರದ ಪುಡಿ ಅಷ್ಟು ಹಾಕ್ಕೊಂಡು ಮಾಡ್ಕೊಬೋದು ಸ್ವಲ್ಪ ಅರ್ಶಿಣ ಪುಡಿ ಹಾ ಅರ್ಶಿಣ ಪುಡಿ ಹಾಕೋರಿ ಆಮೇಲೆ ನಾನು ಅಚ್ಚ ಖಾರದ ಪುಡಿನೂ ಹಾಕ್ಕೊತೀನಿ ನೋಡಿರಿ ಒಂದು ಸ್ಪೂನು ಒಂದು ವಸ್ಪೂನಷ್ಟು ಅಚ್ಚು ಖಾರದ ಪುಡಿನೂ ಹಾಕೋತೀನಿ ನಿಮ್ಮ ಆಪ್ಷನ್ ಬರೀ ಹಸಿ ಖಾರದ್ದು ಮಾಡ್ಕೋಬೋದು ಅಥವಾ ಬರೀ ಅಚ್ಚಿ ಖಾರದ ಪುಡಿನೂ ಹಾಕೋಬೋದು ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ ಇದನ್ನು ಮತ್ತೊಂದು ಎರಡು ನಿಮಿಷ ಚೆಂದಾಗಿ ಫ್ರೈ ಮಾಡ್ಕೊರಿ ಎಣ್ಣೆಯೊಳಗೆ ಕುದಿಲಿ ಅಂದರೆ ಹಸಿ ಸ್ಮೆಲ್ಲಿಂದು ಎಲ್ಲ ಹೋಗ್ತೈತಿ ಮಸಾಲೆ ಇದೆಲ್ಲ ಸ್ಮೆಲ್ ಹೋಗ್ತೈತಿ ಈ ಥರ ನೀಟಿಗೆ ಮಿಕ್ಸ್ ಮಾಡಿಕೊಂಡು ನಾನು ಒಂದು ನಾಲ್ಕು ಹಾಲೂನ ಬಾಯ್ಲ್ ಮಾಡಿಟ್ಕೊಂಡೀನಿ ಆಮೇಲೆ ಮಾಡಿ ಮಾಡಿಟ್ಕೊಂಡೀನಿ ನೀಟಾಗಿ ನೋಡ್ರಿ ಎಷ್ಟು ಸಾಫ್ಟ್ ಆಗೈತಿ ಹಾಲು ಈ ಥರ ನೀವು ಸ್ಮ್ಯಾಶ್ ಮಾಡಿಟ್ಕೋರಿ ಇದ್ರ ಜೊತೆಗೆ ನೀವು ಬಟಾಣಿಯನ್ನು ಕುದಿಸಿ ಹಾಕ್ಕೊಬೋದು ಅದು ಇನ್ನೂ ರುಚಿ ಬರುತ್ತೆ ನಾನು ಬರೀ ಆಲೂ ಹಾಕ್ಕೊಂಡಿನಷ್ಟ ಸ್ವಲ್ಪ ನೋಡಿ ಚೆಂದಾಗಿ ಮಸಾಲೆ ಪದಾರ್ಥದ ಜೊತೆ ಜೊತೆ ಆಲೂ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಆ ಥರ ಮಾಡಿಕೊಂಡು ನೋಡಿರಿ ಸ್ವಲ್ಪ ಒಂದು ಹಾಫ್ ಸ್ಪೂನಷ್ಟು ಲಿಂಬು ರಸ ಹಾಕ್ಕೊಂಡಿನಿ ಅದನ್ನು ಮಿಕ್ಸ್ ಮಾಡಿಕೊಂಡು ಇದನ್ನು ಸ್ವಲ್ಪ ತಣ್ಣಗೆ ಮಾಡ್ಕೊರಿ ಕಂಪ್ಲೀಟ್ ತಣ್ಣಗೆ ಮಾಡ್ಕೊರಿ ಬಿಸಿ ಬಿಸಿ ಇದ್ರೆ ತುಂಬಾಕ ಕಂಫರ್ಟಬಲ್ ಆಗೋಲ್ಲ ಸಮೋಸಕ್ಕೆ ನೋಡಿ ಇದು ಮಿಕ್ಸ್ ಹಾತು ತಣ್ಣಗೆ ಮಾಡ್ಕೊಂಡಿನಿ ಈಗ ಹಿಟ್ಟನ್ನು ಅದು ಅದನ್ನ ಅದನ್ನ ಇನ್ನೊಂದ್ಸರಿ ನೀಟಿಗೆ ಮಿದ್ಕೊಂಡ್ಬಿಡ್ರಿ ಸ್ವಲ್ಪ ಮಿದ್ಕೊಂಬಿಟ್ರೆ ನೀಟಾಗಿ ಹಿಟ್ಟು ಸಾಫ್ಟ್ ಆಗುತ್ತೆ ಆಮೇಲೆ ಹಿಟ್ಟನ್ನ ಒಂದು ಸ್ವಲ್ಪ ಮೀಡಿಯಮ್ ಸ್ವಲ್ಪ ಚಪಾತಿ ಮಾಡ್ತೀವಲ್ಲ ಆ ಥರ ಹಿಟ್ಟು ದಪ್ಪ ಆದರೂ ಪರವಾಗಿಲ್ಲ ನಾವು ಎಣ್ಣೆನೆಲ್ಲ ಕಾಸಿ ಹಾಕಿವಲ್ಲ ಹಾಗಾಗಿ ಕರೆದ್ವಿ ಅಂದ್ರೆ ಕ್ರಿಸ್ಪಿ ಆಗೇ ಆಗ್ತಾವೆ ಆಮೇಲೆ ಮೇನ್ ಇನ್ನೊಂದು ಏನಂದ್ರೆ ಅಕ್ಕಿ ಹಿಟ್ಟು ಹಚ್ಕೊರಿ ಮೈದಾ ಹಿಟ್ಟನ್ನು ಹಚ್ಕೊಂಡು ಲಟ್ಟಿಸಿದ್ರಂದ್ರೆ ಸಾಫ್ಟ್ ಆಗ್ತವೆ ಹಂಗಾಗಿ ನಾನು ಅಕ್ಕಿ ಹಿಟ್ಟು ತೊಗೊಂಡಿನಿ ಅಕ್ಕಿ ಹಿಟ್ಟು ಲಟ್ಟಿಸೋದ್ರಿಂದ ಅಕ್ಕಿ ಹಿಟ್ಟು ಹಚ್ಚಿ ಲಟ್ಟಿಸೋದ್ರಿಂದ ಕ್ರಿಸ್ಪಿ ಆಗ್ತವೆ ಇನ್ನು ಸಮೋಸನ ಆಮೇಲೆ ಚಪಾತಿ ಥರ ರೌಂಡಾಗಿ ಲಟ್ಟಿಸ್ಕೊಂಡು ಅಡ್ಡವಾಗಿ ಕಟ್ ಮಾಡ್ಕೊರಿ ಆಮೇಲೆ ಯಾವ ಥರ ತುಂಬೋದು ನೀವು ನೋಡಿರಬೇಕು ನಾನು ಇದು ಸಾರಿ ಹೇಳ್ಕೊಡ್ತೀನಿ ನೋಡಿರಿ ಒಂದು ಸ್ಪೂನ್ ಮೈದಾನ ನೀರು ನೋಡಿ ಮಿಕ್ಸ್ ಮಾಡೀನಿ ಅದನ್ನು ಈ ಥರ ಬಾರ್ಡ್ರಿಗೆನ ಹಚ್ಕೊಂಬಿಟ್ರಿ ಅಂದ್ರೆ ಆ ಎಣ್ಣೆಯೊಳಗೆ ಸಮೋಸಗಳು ಒಡೆಯಲ್ಲ ಓಪನ್ ಆಗಂಗಿಲ್ಲ ಅಂಥೇಳಿ ನೋಡಿರಿ ಈ ಥರ ಕ್ರಾಸ್ ಮೇಲೆ ಕ್ಲೋಸ್ ಮಾಡಿಕೊಂಡು ಒಂಥರ ಕೊಳವಿ ಥರ ಮಾಡಿಕೊಂಡು ನೋಡಿರಲ್ಲ ಹಿಟ್ಟು ಹಚ್ಚಿರ್ತೀವಲ್ಲ ಸ್ವಲ್ಪ ಪ್ರೆಸ್ ಮಾಡ್ಕೊರಿ ಒಳಗನ್ನು ಒಂದು ಬಳಿ ಹಾಕಿ ನೋಡಿರಿ ಈ ಥರ ಮಾಡಿಕೊಂಡು ಈಗ ನಿಮ್ಗೆ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಅದನ್ನ ಹಾಲು ಹಾಕ್ಕೊಂಡು ನೀಟಿಗೆ ಹತ್ತಿಗೆ ಪ್ರೆಸ್ ಮಾಡಿರಿ ಓಪನ್ ಆಗ್ಲಾರ್ದಂಗೆ ನಾವು ಬಾರ್ಡ್ರಿಗೆ ಮೈದಾ ಹಚ್ಚಿರೋದ್ರಿಂದ ಓಪನ್ ಆಗೋಲ್ಲ ಸಮೋಸಗಳು ಆಲ್ಮೋಸ್ಟ್ ಓಪನ್ ಆಗೋಲ್ಲ ಸ್ವಲ್ಪ ಜೋರಾಗಿ ಪ್ರೆಸ್ ಮಾಡ್ಕೊಂಡು ನೀಟಿಗೆ ಮಾಡಿ ಇಟ್ಕೋರಿ ನೋಡಿರಲ್ಲ ಈ ಥರ ತುಂಬಿಕೊಂಡು ಇಟ್ಕೊಂಡಿ ನಾವೊಂದು ಎಂಟು ಸಮೋಸಗಳನ್ನು ಮಾಡೀನಿ ನೋಡಿರಿ ಆಮೇಲೆ ಕರಿಯೋದು ಅಷ್ಟ ನೋಡಿರಿ ಎಣ್ಣೆ ಸಮೋಸ ಮಾಡಿಟ್ಕೊಂಡಿನಿ ಎಲ್ಲ ಎಷ್ಟು ಚಂದ ನೀಟಾಗ್ಯವು ಎಣ್ಣೆನ ಕಾಯ್ಕಿಟ್ಟೀನಿ ಈಗ ಎಣ್ಣೆ ಕಾದ ನಂತರ ಕರಿಯೋಣಂತ ಕರಿಯೋದು ಹೆಂಗಪ್ಪ ಅಂದ್ರೆ ಜೋರಿಗೆ ಎಣ್ಣೆ ಕಾಯಿಸ್ಕೊಡ್ರಿ ಫಸ್ಟ್ ಆಮೇಲೆ ಸಣ್ಣ ಉರಿಯೊಳಗನ ಕರಿ ಇಲ್ಲಾಂದ್ರೆ ಮ್ಯಾಲ ಕೆಂಪಾಗ್ಯವಂತ ತೆಗೆದ್ಬಿಟ್ರೆ ಒಳಗೆ ಮೈದಾ ಹಸಿ ಹಸಿ ಇರುತ್ತೆನೋ ಹಾಗಾಗಿ ಜೋರಿಗೆ ಕಾಯಿಸಿ ಸಣ್ಣಗೆ ಮೇಲೆ ಎಣ್ಣೆನ ಗೊಜ್ಜು ಅಂತ ಕರೀರಿ ನೋಡಿದ್ರಲ್ಲ ಸ್ನೇಹಿತರೆ ಯಾವ ಥರ ಸಮೋಸ ಮಾಡೋದಂತ ನೀವು ಮನೆಯೊಳಗೆ ಮಾಡಿದ್ರಂದ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ ಆಮೇಲೆ ನೋಡಿರಿ ಎಷ್ಟು ಸರಳವಾಗಿ ಒಂದು ನಾಲ್ಕು ಆಲೂ ಇದ್ಬಿಟ್ರೆ ಐದಾರು ಜನ ಎಲ್ಲ ಎರಡೆರಡು ತಿನ್ಬೋದು ಆರಾಮಾಗಿ ಹೊರಗಿಂದ ತೊಗೊಂಬಂದ್ರೆ ಒಂದು ಇಪ್ಪತ್ತೈದು ಮೂವತ್ತು ರೂಪಾಯ್ಗೆ ಒಂದು ಸಮೋಸ ಸಿಗ್ತಾವೆ ಅದು ತಿಂದಂಗನ ಅನ್ಸಂಗಿಲ್ಲ ಅಂದ್ರೆ ಸಫಿಸಿಯಂಟ್ ಅನ್ಸಂಗಿಲ್ಲ ಹಾಗಾಗಿ ನೀವು ಮನೆಯೊಳಗನ ಈ ಥರ ಸುಲಭವಾಗಿ ಮಾಡಿಕೊಡ್ರಿ ಮಕ್ಕಳಿಗೆ ಇಷ್ಟಪಟ್ಟು ತಿಂತಾರ ಮತ್ತು ರುಚಿಯೂ ಸಖತ್ತಾಗುತ್ತೆ ಈ ಥರ ಮಸಾಲೆಗಳನ್ನು ಕಡಿಮೆ ಮಸಾಲೆಗಳನ್ನು ಯೂಸ್ ಮಾಡೋದ್ರಿಂದ ಯಾವುದೇ ತರಹದ ಕೆಮಿಕಲ್ಸ್ ಏನು ನ್ಯಾಚುರಲ್ ಆಗಿ ಮಾಡಿರೋಂಥ ಸಮೋಸ ಭಾಳ ಅಂದ್ರೆ ಭಾಳ ರುಚಿಯಾಗಿವು ನಾ ಮಾಡಿರೋ ಒಳಗೆ ನೀವು ಒಂದ್ಸರಿ ಮಾಡಿರಿ ನೀವು ಟ್ರೈ ಮಾಡಿರ್ಬೋದು ಈ ಥರ ಒಂದ್ಸಲ ಮಾಡಿ ಅಂತ ಹೇಳ್ತೀನಿ ನೀವು ಮಾಡಿ ಹೆಂಗಾಗಿದ್ವು ಅಂತ ಕಮೆಂಟ್ ಮಾಡಿ ಹೇಳ್ರಿ ಥ್ಯಾಂಕ್ಸ್ ಫಾರ್ ವಾಚಿಂಗ್ ಎಲ್ಲರಿಗೂ ನಮಸ್ಕಾರ ಥ್ಯಾಂಕ್ ಯು ಸೋ ಮಚ್